ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನ ಒಂದು ಹೊಸ ವಿಷಯವನ್ನು ತಂದಿದ್ದೇನೆ. ಈ ವಿಚಾರ ನೀವು ಸರಿಯಾಗಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಅದ್ಭುತ ಪವಾಡಗಳನ್ನೇ ಸೃಷ್ಟಿ ಮಾಡುವಂತಹ ವಿಷಯ ಇದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡದಲ್ಲಿ ಮಾತ್ರ ನಿಮಗೆ ಇದರ ಮಹತ್ವ ಅರ್ಥ ಆಗುತ್ತೆ. ದಯಮಾಡಿ ಯಾರು ಸ್ಕಿಪ್ ಮಾಡದೆ ಕೇಳಿ ಅಂಥೇಳಿ ಮೊದಲನೇ ವಿನಂತಿ ಮಾಡಿಕೊಳ್ತೇನೆ. ಜೀವನದಲ್ಲಿ ಯಶಸ್ಸು ಗಳಿಸಲಿಕ್ಕೆ ಹಲವು ದಾರಿಗಳಿವೆ. ಅದಕ್ಕಾಗಿಯೇ ಭಗವಂತ ನಮಗೆ ಮಿದುಳು ಎಂಬ ಆರ್ಗನನ್ನು ಕೊಟ್ಟಿದ್ದಾನೆ. ಅದರ ಮೂಲಕ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೇವೆ. ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಹೇಳಿ ಆ ಮಿದುಳಿನಿಂದಲೇ ಯೋಚನೆ ಮಾಡುವಂಥದ್ದು ಅದು ದೇಹದ ಅತ್ಯಂತ ಪ್ರಮುಖ ಆರ್ಗನ್ ಆಗಿದೆ. ಕೈ ಕಟ್ಟಿ ಕೂತ್ಕೊಂಡ್ರೆ ಏನೂ ಆಗೋದೇ ಇಲ್ಲ. ಯಾವಾಗಲೂ ಮನುಷ್ಯ ಪ್ರಯೋಗಶೀಲನಾಗಿರಬೇಕು. ಪ್ರಯೋಗಶೀಲನಾದಾಗ ಮಾತ್ರವೇ ನಮಗೆ ಬೇಕಾದಂತಹ ಯಶಸ್ಸನ್ನು ನಾವು ಪಡಿಬೋದಾಗಿದೆ. ಅದನ್ನು ಮಿದುಳಿಗೆ ಸ್ವಲ್ಪ ಕೆಲಸ ಕೊಟ್ಟಲ್ಲಿ ಅನುಕೂಲ ಆಗುತ್ತೆ. ನಮ್ಮ ಬದುಕು ಬಂಗಾರದಂತಾಗಲಿಕ್ಕೆ ಕೆಲವು ಚಿತ್ರಗಳು ನಮಗೆ ಸಹಕಾರಿಯಾಗಿರುತ್ತವೆ. ಹಾಗಂತ ಹೇಳಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಇದೇನಪ್ಪ ಚಿತ್ರಗಳು ನಮಗೆ ಯಾವ ರೀತಿಯಲ್ಲಿ ಸಹಕಾರಿಯಾಗ್ತವೆ ಅಂಥೇಳಿ ನೀವು ನಿಮ್ಮಲ್ಲೇ ಪ್ರಶ್ನೆ ಮಾಡ್ಕೋಬಹುದು. ಯೋಚಿಸಿ ನೋಡ್ರಿ. ಹಿಂದಿನಿಂದಲೂ ನಮಗೆ ಕೆಲವು ಚಿತ್ರಗಳು ಬಂದಿವೆ. ಅವುಗಳನ್ನು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅರಿವಿಲ್ಲದಂತೆಯೇ ನಾವು ಉಪಯೋಗಿಸ್ತೇವೆ. ಅವುಗಳು ಓಂ ಆಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು, ತ್ರಿಶೂಲ ಆಗಿರ್ಬೋದು, ಕಮಲ ಆಗಿರ್ಬೋದು, ಅಂಕುಶ ಆಗಿರ್ಬೋದು, ಶಂಖ, ಚಕ್ರ, ಗದ, ಪದ್ಮ, ಈ ಎಲ್ಲವೂ ಚಿತ್ರಗಳೇ. ಇವುಗಳನ್ನು ನಾವು ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ನಾವು ಮನೆಯಲ್ಲೋ ಮನೆಯ ಮುಂದುಗಡೆಯೋ ತುಳಸಿಗೋ ಅಥವಾ ದೇವಸ್ಥಾನಕ್ಕೋ ಅಥವಾ ಇನ್ಯಾವುದಕ್ಕೋ ಆದ್ರೂ ನಾವು ಇವುಗಳನ್ನು ಉಪಯೋಗಿಸ್ತೇವೆ, ಪೂಜಿಸ್ತೇವೆ, ಗೌರವಿಸ್ತೇವೆ. ಹೀಗೆ ಹಲವು ಚಿತ್ರಗಳು ನಮ್ಮನ್ನು ಉನ್ನತ ಭವಿಷ್ಯಕ್ಕೆ ಕರೆದುಕೊಂಡು ಹೋಗುತ್ತವೆ.
ಇವೆಲ್ಲ ಭಗವಂತ ನಮಗಾಗಿಯೇ ಕೊಟ್ಟಿರುವಂಥದ್ದು. ನೀವು ಹೀಗೆ ಯೋಚನೆ ಮಾಡಿ, ಹಿಂದೆ ವಾನರ ರಾಜ ವಾಲಿ ಇದ್ದ. ವಾಲಿಯ ಹೆಸರು ನೀವು ಕೇಳಿರ್ಬೋದು, ಮಹಾರಾಜ ವಾಲಿ. ಆ ವಾಲಿಯ ಮುಂದೆ ಯಾರೂ ಕೂಡ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯ ಇರ್ತಿರಲಿಲ್ಲ. ಕಾರಣ, ಅವನ ಎದುರಿಗೆ ಬಂದಂತಹ ಯಾರೊಬ್ಬರ ಶಕ್ತಿಯೂ ಕೂಡ ಅವರ ಅರ್ಧದಷ್ಟು ಶಕ್ತಿ ಈ ವಾಲಿಗೆ ವಾಪಸ್ ಬರ್ತಾ ಇತ್ತು. ಹಾಗಾಗಿ ಈ ವಾಲಿಯು ಅಜೇಯನಾಗಿದ್ದ. ಇದು ವಾಲಿಗೆ ಸಿಕ್ಕಂತಹ ವರ. ಹಾಗಾದರೆ ಅದು ವರ ಏನು ವರ? ಯಾರಿಗೂ ಸಿಗದಂತಹ ವರ ವಾಲಿಗೆ ಸಿಕ್ಕಿದ್ದಾದರೂ ಹೇಗೆ? ಈ ವರದ ಕಾರಣದಿಂದ ಶ್ರೀರಾಮಚಂದ್ರ ಪ್ರಭು ಅವನು ಭಗವಂತನಾಗಿದ್ದರೂ ಕೂಡ ವಾಲಿಯ ಎದುರಿಗೆ ನಿಂತು ಯುದ್ಧ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅವನನ್ನು ಹಿಂಬದಿಯಿಂದ ಮರೆಯಾಗಿ ಅವನನ್ನು ವಧಿಸಬೇಕಾಯಿತು. ಅಂತಹ ಶಕ್ತಿಶಾಲಿ ವಾಲಿಗೆ ಒಲಿದದ್ದು ಇಂತಹ ಚಿತ್ರಗಳೇ. ಈ ಚಿತ್ರಗಳ ಮುಖಾಂತರವೇ ಅವನಿಗೆ ಆ ವರ ಲಭಿಸಿದ್ದು. ಈ ವರ ಅವನಿಗೆ ಎಷ್ಟೊಂದು ಉಪಯುಕ್ತವಾಗಿತ್ತು ಅಂತಂದರೆ ಅವನನ್ನು ಗೆಲ್ಲಲು ಯಾರಿಗೂ ಸಾಧ್ಯ ಇರಲಿಲ್ಲ. ಇದೇ ರೀತಿ ಮನುಷ್ಯನಿಗೂ ಕೂಡ ಅವನಿಗೆ ನಕ್ಷತ್ರದ ಅನುಸಾರ ಅವರ 18ನೇ ನಕ್ಷತ್ರದ ಚಿತ್ರಗಳು ಆ ಮನುಷ್ಯನ ಕೈ ಹಿಡಿಯುತ್ತವೆ. ಇದನ್ನು ಸೂಕ್ಷ್ಮವಾಗಿ ನಾವು ಗ್ರಹಿಸಬೇಕಾಗುತ್ತೆ. ಆ ಚಿತ್ರಗಳು ಯಾವುವು ಅಂಥೇಳಿ ಮುಂದೆ ಹೇಳ್ತೇನೆ. ಇದನ್ನು ಕಂಡುಕೊಂಡು ಉಪಯೋಗಿಸಿಕೊಂಡಲ್ಲಿ ಸಿಗುವ ಆನಂದವೇ ಆಹ್ಲಾದಕರವಾಗಿರುತ್ತೆ. ಈ ಚಿತ್ರವನ್ನು ನಿಮ್ಮ ಪರ್ಸ್ನಲ್ಲೋ ಅಥವಾ ನಿಮಗೆ ಕೈಗೆಟುವ ಯಾವುದೇ ಸ್ಥಳದಲ್ಲೋ ಇಟ್ಟುಕೊಂಡು ನೋಡ್ಬೋದು. ಬೇಕಾಬಿಟ್ಟಿಯಾದಂತಹ ಅನಾವಶ್ಯಕ ಆರೋಗ್ಯಕರವಲ್ಲದ ಟ್ಯಾಟೂಗಳನ್ನು ನೀವು ಹಾಕಿಸ್ಕೊಳ್ತೀರಾ. ಆ ಟ್ಯಾಟೂಗಳ ಬದಲಿಗೆ ನಿಮಗೆ ನಿಮ್ಮ ನಕ್ಷತ್ರಕ್ಕೆ ಒಲಿದಿರುವಂತಹ ಈ ಚಿತ್ರಗಳನ್ನು ಟ್ಯಾಟೂವನ್ನಾಗಿ ಹಾಕಿಸ್ಕೊಂಡಲ್ಲಿ ನಿಮ್ಮ ಬದುಕು ಬಂಗಾರವಾಗುತ್ತೆ ಮತ್ತು ನಿಮ್ಮ ಬದುಕಿನ ರೀತಿಯೇ ಬದಲಾಗುತ್ತೆ. ನೀವು ಅಜೇಯರಾಗಬಹುದು, ವಿಶ್ವಾಸಿಕರಾಗಬಹುದು, ಅತ್ಯಂತ ಲಾಭ ಗಳಿಸಬಹುದು. ಆ ಚಿತ್ರಗಳು ಯಾವುವು ಅಂಥೇಳಿ ನಾನು ಒಂದೊಂದಾಗಿ ಹೇಳ್ತೇನೆ. ಸಾಧ್ಯವಾದರೆ ಬರೆದುಕೊಳ್ಳಿ, ಇಲ್ಲಾಂದರೆ ಪುನಃ ಪುನಃ ಈ ವಿಡಿಯೋವನ್ನು ನೋಡಿ. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದಂತಹ ಗಂಡಸರಾಗಲಿ ಹೆಂಗಸರಾಗಲಿ ಅವರಿಗೆ ಗಂಡು ಜಿಂಕೆ ಅಥವಾ ಮೊಲ ಇವು ಚಿತ್ರಗಳಾಗಿರುತ್ತವೆ. ಈ ಚಿತ್ರವನ್ನು ಅವರು ಅವರ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಇದರ ಮುಖಾಂತರ ವಾಲಿಗೆ ಸಿಕ್ಕಂತಹ ವರ ನಿಮಗೂ ಸಿಗುತ್ತೆ. ನಂತರ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ನಾಯಿಯನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಆರಿಸಿಕೊಳ್ಬೋದು.
ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ಕೋತಿಯನ್ನು ತಮ್ಮ ಅದೃಷ್ಟದ ಚಿಹ್ನೆಯಾಗಿ ಬಳಸ್ಬೋದು. ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ಮುಂಗಸಿಯ ಚಿತ್ರವನ್ನು ತಾವು ಅಳವಡಿಸಿಕೊಳ್ಬೋದು. ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಕೋತಿಯನ್ನು ತಮ್ಮ ಚಿತ್ರವನ್ನಾಗಿ ಆರಿಸಿಕೊಳ್ಬೋದು. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಸಿಂಹವನ್ನು ತಮ್ಮ ಅದೃಷ್ಟದ ಚಿಹ್ನೆಯಾಗಿ ಬಳಸ್ಬೋದು. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಕುದುರೆ ಚಿತ್ರವನ್ನು ಉಪಯೋಗಿಸಿಕೊಳ್ಳಲ್ಲಿ ಅನುಕೂಲ. ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ಸಿಂಹದ ಚಿತ್ರವನ್ನು ತಮ್ಮ ಬಳಿಯಲ್ಲಿ ಇಟ್ಟುಕೊಳ್ಳೋದು ಅನುಕೂಲಕರ. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಹಸುವಿನ ಚಿತ್ರವನ್ನು ಇಟ್ಟುಕೊಳ್ಳಬೇಕಾಗುತ್ತೆ. ಮಘ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಆನೆಯನ್ನು ತಮ್ಮ ಅದೃಷ್ಟದ ಚಿಹ್ನೆಯಾಗಿ ಬಳಸ್ಬೋದು. ಪುಬ್ಬ ನಕ್ಷತ್ರದವರು ಗಂಡು ಕುದುರೆ ಚಿತ್ರವನ್ನು ತಮ್ಮ ಬಳಿ ಇಟ್ಟುಕೊಳ್ಬೇಕಾಗುತ್ತೆ. ಉತ್ತರ ನಕ್ಷತ್ರದವರು ಆನೆಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿಹ್ನೆಯಾಗಿ ಇಟ್ಟುಕೊಳ್ಳುವಂಥದ್ದು ಅನುಕೂಲಕರ. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಕುರಿಯನ್ನು ತಮ್ಮ ಅದೃಷ್ಟದ ಚಿಹ್ನೆಯನ್ನಾಗಿ ಬಳಕೆ ಮಾಡ್ಕೋಬಹುದು. ಚಿತ್ತ ನಕ್ಷತ್ರದವರು ನಾಗರ ಹಾವು ಚಿತ್ರವನ್ನು ತಾವು ಇಟ್ಟುಕೊಂಡಲ್ಲಿ ಸಿಕ್ಕಾಪಟ್ಟೆಯ ಅನುಕೂಲಗಳು ಒದಗಿ ಬರುತ್ತವೆ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರು ಹೆಣ್ಣು ಸರ್ಪದ ಚಿತ್ರವನ್ನು ಇಟ್ಟುಕೊಂಡಲ್ಲಿ ಅತ್ಯಂತ ಅನುಕೂಲಕರ. ಹಾಗೆಯೇ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ನಾಯಿಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿಹ್ನೆಯಾಗಿ ಬಳಸಬೇಕು. ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಟಗರು ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವಾಗಿ ಬಳಸ್ಕೋಬಹುದು. ಸ್ವಾತಿ ನಂತರ ಮೂಲ ನಕ್ಷತ್ರದವರು ಗಂಡು ಬೆಕ್ಕಿನ ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಬಳಸ್ಕೊಂಡಲ್ಲಿ ಅನುಕೂಲಕರ. ಪೂರ್ವಾಷಾಢ ನಕ್ಷತ್ರದವರು ಗಂಡು ಇಲಿಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಬಳಸ್ಕೋಬೇಕಾಗುತ್ತೆ. ಉತ್ತರಾಷಾಢ ನಕ್ಷತ್ರದವರು ಹೆಣ್ಣು ಇಲಿಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಬಳಸ್ಕೊಳ್ಳೋದು ಅನುಕೂಲಕರ. ಶ್ರವಣ ನಕ್ಷತ್ರದವರು ಗೂಳಿಯ ಚಿತ್ರವನ್ನು ತಮ್ಮಲ್ಲಿ ಇಟ್ಟುಕೊಳ್ಳೋದ್ರಿಂದ ಹೆಚ್ಚಿನ ಸುಖ ಸಂತೋಷವನ್ನು ಕಾಣ್ತಾರೆ. ಧನಿಷ್ಠ ನಕ್ಷತ್ರದವರಲ್ಲಿ ಹುಟ್ಟಿದಂಥವರು ಹೆಣ್ಣು ಎಮ್ಮೆಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಬಳಸ್ಬೋದು. ಶತಭೀಷ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಹುಲಿಯ ಚಿತ್ರವನ್ನು ತಮ್ಮ ಅದೃಷ್ಟದ ಚಿತ್ರವನ್ನಾಗಿ ಬಳಸ್ಕೊಂಡಲ್ಲಿ ಅತ್ಯಂತ ಶ್ರೇಷ್ಠ.
ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ಎಮ್ಮೆಯ ಚಿತ್ರವನ್ನು ತಮ್ಮ ಬಳಿ ಇಟ್ಟುಕೊಳ್ಳೋದು ಶ್ರೇಯಸ್ಕರ. ಉತ್ತರ ಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಗಂಡು ಹುಲಿಯ ಚಿತ್ರವನ್ನು ತಮ್ಮ ಬಳಿ ಇಟ್ಟುಕೊಳ್ಬೇಕಾಗುತ್ತೆ. ರೇವತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಹೆಣ್ಣು ಜಿಂಕೆ ಅಥವಾ ಮೊಲ, ಈ ಚಿತ್ರಗಳನ್ನು ನಿಮ್ಮ ಪರ್ಸ್ನಲ್ಲೋ, ಪುಸ್ತಕದಲ್ಲೋ, ಟ್ಯಾಟೂನಲ್ಲೋ ಅಥವಾ ಬೀರುನಲ್ಲೋ ನಿಮಗೆ ಎಲ್ಲಿ ಅನುಕೂಲ ಅದನ್ನು ಪ್ರತಿ ಬಾರಿ ನೀವು ನೋಡ್ಕೊಳ್ತಾ ಇರಬೇಕಾಗುತ್ತೆ. ಆ ರೀತಿಯ ಚಿತ್ರ ಅವು ಇನ್ನೊಬ್ಬರಿಗೆ ಕಂಡರೂ ಯಾವುದೇ ರೀತಿಯ ತೊಂದರೆ ಇಲ್ಲ. ಆ ಚಿತ್ರವನ್ನು ನೋಡಿದ ಕೂಡಲೇ ನಿಮ್ಮ ಕಡೆಗೆ ಅವರ ಸೆಳೆತ ಹೆಚ್ಚಾಗುತ್ತೆ ಮತ್ತು ಅವರಲ್ಲಿರುವ ವಿದ್ವತ್ತು ಕಡಿಮೆಯಾಗಿ ಆ ವಿದ್ವತ್ತು ಕೂಡ ನಿಮ್ಮ ಕಡೆಗೆ ಸೇರುತ್ತೆ. ಹೀಗೆ ಹಣ ಇದ್ದವರೇ ಎದುರಿಗೆ ಬಂದರೂ ಕೂಡ ಅವರ ಹಣವೂ ಕೂಡ ನಿಮ್ಮ ಕಡೆಗೆ ಸೆಳೆಯುವಂತಹ ಒಂದು ಶಕ್ತಿ ಈ ಚಿತ್ರಗಳಿಗೆ ಇದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಇದೇ ವಾಲಿಯ ವರದ ಗುಟ್ಟು. ಈ ಗುಟ್ಟನ್ನು ನಿಮಗೆ ಈ ದಿನ ನಾನು ತಿಳಿಸ್ಕೊಟ್ಟಿದ್ದೇನೆ. ಉಪಯೋಗಿಸ್ಕೊಳ್ಳೋದು ನಿಮಗೆ ಬಿಟ್ಟದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ಇಷ್ಟಪಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅತ್ಯುತ್ತಮ ವಿಧಾನದ ಮೂಲಕ ನಿಮ್ಮನ್ನು ಸಂಪರ್ಕಿಸುತ್ತೇನೆ. ಅಲ್ಲಿವರೆಗೂ ಸಂಪರ್ಕದಲ್ಲಿರಿ. ನಿಮಗೆ ಇದೋ ನನ್ನ ನಮಸ್ಕಾರಗಳು.